ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತಿನ ಬ್ಲಾಗು ಸ್ಟಾರ್ಟ್ ಮಾಡೋಣ. ಇವತ್ತಿನ ಬ್ಲಾಗಲ್ಲಿ ಏನಿರುತ್ತೆ, ಇವತ್ತಿನ ಬ್ಲಾಗ್ ಹೇಗೆಲ್ಲ ಇರುತ್ತೆ, ಏನು ಕೆಲಸ ಇರುತ್ತೆ ಅಂತ ನೋಡೋಣ. ಹಾಗೆ ನಿಮ್ಮ ಜೊತೆಗೆ ಒಂದು ಎರಡು ರೆಸಿಪಿನ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ತುಂಬ ಏನು ಹೊಸ ರೆಸಿಪಿ ಅಂತ ಏನಿಲ್ಲ, ಹಳೆ ರೆಸಿಪಿ. ಆದರೆ ನಾನು ಯಾವ ರೀತಿ ಮಾಡ್ತೀನಿ ಅಂತ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೋತೀನಿ. ಅದಕ್ಕಿಂತ ಮುಂಚೆ ಇನ್ನೂ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತಿ. ಬೆಲ್ ಐಕನ್ ಒತ್ತೋದ್ರಿಂದ ನಾವು ಹಾಕೋದು ವಿಡಿಯೋದು ನೋಟಿಫಿಕೇಷನ್ ಬರುತ್ತೆ, ಫಸ್ಟು ನೋಡ್ಬೋದು. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ವಿಡಿಯೋ ಅನಿಸಿಕೆನ ಕಮೆಂಟ್ ಮಾಡಿ ತಿಳಿಸಿ. ಇವತ್ತು ಏನು ಮಾಡ್ತಾಯಿದ್ದೀನಿ ಅಂತ ತೋರಿಸ್ತೀನಿ, ಹೇಳಲ್ಲ ಏನು ಮಾಡ್ತಾಯಿದ್ದೀನಿ ಅಂತ ತೋರಿಸ್ತೀನಿ. ನನಗೆ ತುಂಬ ಇಷ್ಟ, ಯಾರಿಗೆಲ್ಲ ಇಷ್ಟ ಅಂತ ಕಮೆಂಟ್ ಕೂಡ ಮಾಡಿ ತಿಳಿಸು ಅಂದರೆ. ಏನು ಮಾಡ್ತಾಯಿದ್ದೀಯ ಬಗ್ಗೆ? ಭಾಗ್ಯಗೂ ಒಂದು ಕೆಲಸ ಕೊಟ್ಟಿದ್ದೀನಿ, ಕೆಲಸ ಮಾಡ್ತಾಯಿದ್ದಾಳೆ ಭಾಗ್ಯ. ನಾನು ಕೂಡ ರೆಡಿ ಮಾಡ್ಕೋಬೇಕು. ನಂದು ಸ್ನಾನ ಆಯಿತು, ಭಾಗ್ಯಂದು ಇನ್ನೂ ಆಗಿಲ್ಲ, ಕೂತ್ಕೊಂಡಿದ್ದಾಳೆ. ಬಿಗ್ ಬಾಸ್ ನೋಡೇ ನಾನು ಸ್ನಾನ ಮಾಡ್ತೀನಿ ಅಂತ. ನಾನು ಅವಳು ದೀಪ, ನಾನು ದೀಪ ಹಚ್ಚಿಲ್ಲ, ಅವಳು ದೀಪ ಹಚ್ಚಿಲ್ಲ ಅಂತ ಹೂವೆಲ್ಲ ತೊಗೊಂಬಂದು ಇಟ್ಟಿದ್ದೀನಿ. ಇಲ್ಲೇ ಗಿಡದಲ್ಲಾಗಿತ್ತು, ಸ್ವಲ್ಪ ಹೂವು ತೊಗೊಂಬಂದು ಇಟ್ಟಿದ್ದೀನಿ. ಮತ್ತು ನಾಷ್ಟಕ್ಕೆ ರೆಡಿ ಮಾಡ್ಕೊಳ್ಳೋಣ ಅಂತ ಗ್ಯಾಸ್ ಕಟ್ಟೆ ತುಂಬ ಇಟ್ಕೊಂಡಿದ್ದೀನಿ. ಮಾಡೋದು ಒಂದೇ ರೆಸಿಪಿಗೆ ಇಷ್ಟೆಲ್ಲ. ಬಿಗ್ ಬಾಸ್ ಬಿಗ್ ಬಾಸ್ ತಗೊಳ್ರಲ್ಲಿ, ಬಿಗ್ ಬಾಸ್ ಬರಾಕತೈತಿ, ತುಂಬ ಡೇಂಜರ್ ನಡೀತೈತೆ ಬಿಗ್ ಬಾಸಲ್ಲಿ. ಹೋಗ್ಲಿ, ಅದ್ರ ವಿಚಾರ ಏನು ಮಾತಾಡಬೇಕೆಲ್ಲ ಗೊತ್ತಿಲ್ಲ, ಬೇಡ ನಮ್ಗೆ ಯಾಕೆ ಬೇಕು. ನಾವು ಯಾರೋ ಒಬ್ರು ಸಿಕ್ಕಾಕೊಂಡು ಓದಾಡ್ತವ್ರೆ, ನಾವು ಓದಾಡ್ಬಿಟ್ರೆ ಏನು ಮಾಡೋದು, ಕರ್ಮ ಬೇಡ. ನಾನು ಇದ್ರದ್ದು ಒಂದು ರೆಸಿಪಿ ಮಾಡ್ತಾಯಿದ್ದೀನಿ, ಬನ್ನಿ ಇದು ಯಾವ ರೀತಿ ಮಾಡೋದು ಅಂತ ನೋಡೋಣ. ಇದೊಂದು ರೆಸಿಪಿ ಮಾಡ್ತಾಯಿದ್ದೀನಿ.
ಅದು ಅವಲಕ್ಕಿ ಎಲ್ಲರಿಗೂ ಗೊತ್ತಿರೋದು.
ಅವಲಕ್ಕಿ ಎಲ್ಲರಿಗೂ ಗೊತ್ತು, ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ನಾನೇ ಎಷ್ಟೋ ಅವಲಕ್ಕಿ ವೆರೈಟಿ ಅವಲಕ್ಕಿಗಳನ್ನ ಮಾಡೋದು ಯೂಟ್ಯೂಬಲ್ಲಿ ಕೂಡ ನೋಡಿದ್ದೀನಿ. ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ. ಹಾಗೆ ನಾನು ನಮ್ಮ ಉತ್ತರ ಕರ್ನಾಟಕದಲ್ಲಿ ಯಾವ ರೀತಿ ಅವಲಕ್ಕಿ ಮಾಡ್ತಾರೆ ಅಂತ ತೋರಿಸ್ತೀನಿ. ಹಾಗೆ ನಾನು ಒಂದು ಎರಡು ಮೂರು ಥರ ಅನ್ನೋ ರೆಸಿಪಿನ ಮಾಡಿ ಹಾಕಿದ್ದೀನಿ ತುಳಜಾ ಅಡುಗೆ ಮನೆ ಚಾನಲಲ್ಲಿ, ನಾನು ಮಾಡೋ ರೀತಿಯಲ್ಲಿ. ಆಮೇಲೆ ನಾನು ಬಿಜಾಪುರದಲ್ಲಿ ಹೋಟ್ಲಲ್ಲಿ ಅವಲಕ್ಕಿ ತಿಂದಿದ್ದು ತುಂಬ ಇಷ್ಟ ಆಗಿತ್ತು, ಅದು ಒಂದು ರೆಸಿಪಿ ಮಾಡಿ ಹಾಕಿದ್ದೀನಿ. ಇನ್ನೊಂದು ಬೇರೆ ರೀತಿಯೆಲ್ಲ ಮಾಡಿ ಹಾಕಿದ್ದೀನಿ, ನೋಡಿಲ್ಲ ಅಂದರೆ ಹೋಗಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ನನಗೆ ಬಿಜಾಪುರದಲ್ಲಿ ಒನ್ ಟೈಮ್ ನಾನು ನನ್ನ ಫ್ರೆಂಡ್ ತಿಂದಾಗ ಅದು ನನಗೆ ತಿನ್ನಬೇಕು ಅಂತ ಅನಿಸಿತ್ತು. ಹಾಗಾಗಿ ನಾನು ಅವತ್ತು ಮಾಡಿ ಮತ್ತು ರೆಸಿಪಿ ಕೂಡ ಮಾಡಿ ಹಾಕಿದ್ದೀನಿ, ತುಂಬಾ ಚೆನ್ನಾಗಿತ್ತು. ಈಗ ಅದು ರೆಸಿಪಿ ನಾನಿವಾಗ ಬೇರೆ ಥರ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಬನ್ನಿ ಇದು ಯಾವ ರೀತಿ ಮಾಡೋದು ಅಂತ ನೋಡೋಣ.
ಮತ್ತು ಇನ್ನು ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾಯಿದ್ರೆ ಎಲ್ಲರಿಗೂ ಕೂಡ ತುಂಬ ತುಂಬ ಧನ್ಯವಾದ. ಹಾಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ವೀಡಿಯೋಸ್ ಫುಲ್ ನೋಡ್ತಾಯಿರಿ. ಲೈಕ್ ಮಾಡ್ತಾಯಿಲ್ಲ, ಪ್ಲೀಸ್ ಲೈಕ್ ಮಾಡಿ. ಏನು ಕೇಳ್ಕೊಳ್ಳೋದು ಅಷ್ಟೇ. ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮಾಡಿಕೊಂಡು ಸಪೋರ್ಟ್ ಮಾಡಿ, ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಕೆಲವೊಬ್ರು ಏನು ಮಾಡ್ತಾಯಿದ್ದಾರೆ ಅಂದರೆ ವಿಡಿಯೋನೇ ನೋಡಲ್ಲ, ಲೈಕು ಮಾಡಲ್ಲ, ವಿಡಿಯೋನ ನೋಡಲ್ಲ, ಒಂದು ಕಮೆಂಟ್ ಹಾಕಿ ಹೋಗ್ಬಿಡ್ತಾರೆ. ಗೊತ್ತಾಗುತ್ತೆ ನಮಗೆ, ಗೊತ್ತಾಗಲ್ಲ ಅಂತ ಅಂದ್ಕೊಂಡು ಹಾಕ್ತಾರೇನೋ ಗೊತ್ತಿಲ್ಲ, ಗೊತ್ತಾಗುತ್ತೆ ಎಷ್ಟು ವಿಡಿಯೋ ನೋಡಿದಾರನೂ ಗೊತ್ತಾಗುತ್ತೆ, ಯಾರು ಕಮೆಂಟ್ ಮಾಡಿಲ್ಲ, ಕಮೆಂಟ್ ಯಾರು ಮಾಡಿ ಹೋಗ್ತಾರೆ, ಅವ್ರದ್ದು ಯಾರು ಲೈಕ್ ಬಂದಿಲ್ಲ ಅಂದ್ರೂ ಕೂಡ ಗೊತ್ತಾಗುತ್ತೆ. ನಿಮ್ಮ ಇಷ್ಟ, ನಾನು ಜಾಸ್ತಿ ಏನು ಹೇಳಲ್ಲ. ಬನ್ನಿ ಮಾಡೋಣ ರೆಸಿಪಿ.
ಜಲ್ದಿ ಮಾಡ್ರಿ ರೆಸಿಪಿ.
ಇವತ್ತು ರೆಸಿಪಿ ಚಾನಲಲ್ಲಿ ರೆಸಿಪಿ ಹಾಕ್ತಾಯಿಲ್ಲ, ಇದರಲ್ಲೇ ತೋರ್ಸೋಣ ಅಂತ. ಹಾಗಾಗಿ ಇದ್ರ ರೆಸಿಪಿ ಕೂಡ ನಾನು ಮಾಡಿ ಹಾಕಿದ್ದೀನಿ, ತುಂಬಾ ಚೆನ್ನಾಗಿರುತ್ತೆ ಇದು. ಹೀಗೆ ತಿನ್ನೋದಕ್ಕಿಂತ ಇದು ಒಂದು ರೀತಿ ನಾನು ಮಾಡಿ ತೋರಿಸ್ತೀನಿ, ಆ ರೀತಿ ಮಾಡ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ.
ಪಾಯಸ ಸಮರ್ಥ.
ತುಂಬ ಮಾತು ಜಾಸ್ತಿ ಐತಲ್ವ, ಮಾತಾಡಬೇಕು. ಅದೇನೋ ಹೇಳ್ತಾರಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ ಅಂತ. ಹಾಗೆ ಮಾತಾಡ್ತಾ ಇರಬೇಕು.
ಮತ್ತೆ ರೋಗ ಬರ್ತದ.
ಇವಾಗ ಭಾಗ್ಯ ಹೊಟ್ಟೆಸ್ತು ಅಂದರೆ ಪಟ್ ಪಟ್ ಮಾಡಿಬಿಡೋಣ. ಭಾಗ್ಯ ಜಳಕ ಮಾಡ್ತಾನೆ, ಊಟ ಕೊಡೋದಿಲ್ಲ.
ಯಾವ ಹಂಗ್ಯಾಕ್ ಮಾಡ್ತೀನಿ?
ನಾ ಹಾಗೆ ಮಾಡ್ತೀನಿ,
ಇನ್ನ ಅರ್ಧ ತಾಸು ಅಷ್ಟೇ.
ಅರ್ಧ ತಾಸು ಉಪಸಿರು. ಜಳಕ ಮಾಡ್ತಾನೆ, ಊಟ ಇಲ್ರಿ ನಮ್ಮ ಮನ್ಯಾಗ. ನಮ್ಮ ಮನ್ಯಾಗ ಜಳಕ ಮಾಡ್ತಾನೆ, ಚಾ ಕುಡಿಯೋದಿಲ್ಲ, ಊಟ ಮಾಡೋದಿಲ್ಲ, ನಾಷ್ಟ ಮಾಡೋದಿಲ್ಲ, ಏನೂ ಇಲ್ಲಲ್ಲ ಜಳಕ ಮಾಡಿದ್ಮೇಲೆ.
ಮತ್ ಸಿದ್ಧಾರ್ಥ ಕೊಡ್ತಿ.
ಅವ ಬೇರೆ ಲೆಕ್ಕ, ನೀವು ಬೇರೆ ಲೆಕ್ಕ.
ನಾನು ಅದೇ ಲೆಕ್ಕ, ಅವನು ಅದೇ ಲೆಕ್ಕ.
ಇಲ್ಲ
ಇಲ್ಲ.
ನೋಡ್ರಿ, ಫಸ್ಟ್ ಅವಲಕ್ಕಿ ಮಾಡೋಣಂತ. ಅವಲಕ್ಕಿ ಜೀರಿಗೆ ಸಾಸಿವೆ ಹಾಕ್ಕೊಂಡಿದ್ದೀನಿ, ಶೇಂಗದ ಕಾಳು ಹಾಕೊಳತ್ತೀನಿ. ಶೇಂಗದ ಕಾಳು ನೀವು ಇದ್ರಲ್ಲಿ ಹಾಕಿದ್ರೆ ಸ್ವಲ್ಪ ಮೆತ್ತಗಾಗುತ್ತೆ.
ಇನ್ನೊಂದ್ ಸ್ವಲ್ಪ ಹಾಕ್ರಿ.
ಇದನ್ನ ಬರೀ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಒಗ್ಗರಣೆ ಆದಮೇಲೆ ಮಿಕ್ಸ್ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಆದರೆ ನಾನು ಇವಾಗ ಜೀರಿಗೆ ಸಾಸಿವೆ ಹಾಕಿದ್ನಲ್ಲ, ಹಾಗಾಗಿ ಅದರಲ್ಲಿ ಹಾಕೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಬಿಡ್ತೀನಿ. ಅದು ನೀಟಾಗಿ ಫ್ರೈ ಆಗಬೇಕು ಶೇಂಗಾ, ಒಟ್ಟು ಹಸಿ ಉಳಿಬಾರ್ದು. ಚೆಂದಾಗೆ ಫ್ರೈ ಆಗಬೇಕು, ಕೆಂಪಗಾಗಬೇಕು, ಕರಮ್ ಕರಮ್ ಅನ್ನಂಗೆ ಆಗಬೇಕು. ಅವಾಗ ತಿನ್ನೋಕ್ಕೊಂದು ಟೇಸ್ಟು ಇರ್ತೈತಿ, ಅವಲಕ್ಕಿ ಮಸ್ತ್ ಆಗ್ತದ.
ಹ್ಮ್
ನೋಡಿ, ಚೆನ್ನಾಗಿ ಎಲ್ಲ ಫ್ರೈ ಆಗಿದೆ.
ನೀವು
ಕಡಲೆ ಬೀಜ ಅಂದರೆ ಶೇಂಗದ ಕಾಳು. ಈಗ ಮೆಣಸಿನ್ಕಾಯಿ ಹಾಕೊಳತ್ತೀನಿ. ನಾ ಇಲ್ಲೇ ಹಣ್ಣು ಮೆಣಸಿನ್ಕಾಯಿ ಹಾಕೊಳತ್ತೀನಿ, ಹಸಿ ಮೆಣಸಿನ್ಕಾಯಿ ಇಲ್ಲ, ಹಾಗಾಗಿ ಅದೇ ಹಾಕೊಂಡು. ಹಸಿ ಮೆಣಸಿನ್ಕಾಯಿ ಇದ್ರೆ ಹಾಕೊಳ್ರಿ, ಒಣ ಮೆಣಸಿನ್ಕಾಯಿನೂ ಹಾಕೋಬೋದು. ನನ್ಗೆ ಒಣ ಮೆಣಸಿನ್ಕಾಯಿ ಒಲ್ಲೆ ಅನ್ನಿಸ್ತು, ಅದಕ್ಕೆ ಇದು ಹಣ್ಣು ಇತ್ತಲ್ಲ ಇದು ಹಾಕೊಂಡಿದ್ದೀನಿ.
ಟಮಾಟಿ ಹಾಕಲ್ಲ ಅವಲಕ್ಕಿ.
ಅವಲಕ್ಕಿಗೆ ಟೊಮೊಟೊ ಹಾಕಬಾರ್ದು.
ಯಾಕೆ?
ಅವಲಕ್ಕಿ ಟೊಮೊಟೊ ಹಾಕಿದ್ರ ಅವಲಕ್ಕಿ ಮೆತ್ತಗಾಗ್ತದ, ಉಂಡ್ ಉಂಡೆ ಆಗ್ತದ, ಅದ್ರ ಟೇಸ್ಟ್ ಹೋಗ್ಬಿಡ್ತದ ಅವಲಕ್ಕಿ.
ಹ್ಮ್ ಹೌದಾ?
ಇವಾಗ ಈರುಳ್ಳಿ ಹಾಕೊಳತ್ತೀನಿ ನೋಡ್ರಿ. ಈಗ ಅವಲಕ್ಕಿಗೆ ಈರುಳ್ಳಿ ಜಾಸ್ತಿ ಹಾಕಿದ್ರೇನೆ ಚಂದ.
ಅದು ಒಂದೇ ಒಂದು ಗಡ್ಡಿ ಇರೋದು.
ಒಂದ್ ಈರುಳ್ಳಿ ಕಟ್ ಮಾಡಿ ನೋಡ್ರಿ, ದೊಡ್ಡದಿತ್ತು. ಒಂದ್ ಈರುಳ್ಳಿ ಕಟ್ ಮಾಡೀನಿ, ಇಷ್ಟ ಆಗೈತಿ. ನಮ್ಮ ಮನ್ಯಾಗಂತೂ ಬಿಗ್ ಬಾಸ್ ಇದ್ದಂಗೆ ಬರ್ರಿ ನಾಯಿ ಸವಾಸ ಇಲ್ಲಿ.
ಬಿಗ್ ಬಾಸ್ ಮನಿ
ಮನಿ ಬಿಗ್ ಬಾಸ್ ಮನಿ ಇದ್ದಂಗ ಅಲ್ಲಿ. ಯಾವ್ದೋ ಒಂದು ವಿಡಿಯೋ ತೋರಿಸಿದ್ರು ಮೊನ್ನೆ. ಬೇಡ ಬಿಡಿ, ಯಾಕೆ ಇನ್ನೊಬ್ರು ಮಾತುಗಳು, ನಮ್ಮ ಮನೆ ಮಾತು ಅಷ್ಟೇ ಮಾತಾಡೋಣ.
ಚೆನ್ನಾಗಿ ಫ್ರೈ ಆಗಿದೆ, ಹಾಕಿ.
ಫ್ರೈ ಆಗ್ಬೇಕು ನೋಡಿ, ಇದು ಈರುಳ್ಳಿ ಇನ್ನೂ ಫ್ರೈ ಆಗ್ಬೇಕು.
ಇನ್ನು ಐದು ನಿಮಿಷನಾ? ಹ್ಮ್
ಫ್ರೈ ಮಾಡ್ತಾ ಇದ್ದೀನಿ, ಇನ್ನೂ ಫ್ರೈ ಆಗ್ಬೇಕು, ಇದು ಚೆನ್ನಾಗಿ ಫ್ರೈ ಆಗ್ಬೇಕು ಅವಲಕ್ಕಿ ಸ್ವಲ್ಪ.
ಸ್ವಲ್ಪ ಬಾಯಿಗೆ ಸಿಗ್ಲಿ ಕರಮ್ ಕರಮ್ ಅನ್ಕೊಂಡು.
ಇವಾಗ ನೋಡಿ ಅರ್ಶಿನ ಹಾಕೋತೀನಿ. ಸರಳವಾಗಿ ಬೇಗ, ತುಂಬಾ ಬೇಗ ಆಗುವಂತ ಅವಲಕ್ಕಿ ರೆಸಿಪಿ ಇದು. ಇವಾಗ ನೋಡಿ, ಮುಂಜಾನೆದು ಏನಾರು ಅರ್ಜೆಂಟಿಗೆ ಮಾಡ್ಬೇಕಂದ್ರೆ ಉಪ್ಪಿಟ್ಟು ಮಾಡ್ಬೇಕು ಅಥವಾ ಅವಲಕ್ಕಿ ಮಾಡ್ಬೇಕು.
ಇಲ್ಲ ಶಾವ್ಗೆ ಉಪ್ಪಿಟ್ಟು ಮಾಡೋದು.
ಶಾವಿಗೆ ಉಪ್ಪಿಟ್ಟು ಮತ್ತೆ ಲೇಟ್ ಆಕೈತಿ, ಅದು ಹುರಿದು ಅದೆಲ್ಲ ಅದು ಮಾಡಿ ಇದು ಮಾಡಿ, ಅದೇ ಬೇರೆ ಅದೇ ಬೇರೆ ಭಾಗ್ಯ.
ಯಾಕ? ಹಾ, ಮತ್ ರವಾನು ಉರಿಬೇಕಲ್ಲ, ಎರಡು ಬೇರೆ ಬೇರೆ.
ನೀನು ಜಾಸ್ತಿ ನನಗೆ ಕ್ವಶನ್ ಕೇಳಬೇಡ, ನನ್ನ ಹತ್ರ ಆನ್ಸರ್ ಸಿಗಲ್ಲ.
ಅಲ್ಲ, ನಂಗೆ ಕ್ವಶನ್ ಡೌಟ್ ಇತ್ತು, ಅದಕ್ಕೆ ಕೇಳಿ.
ನೀವು ಡೌಟ್ ಕೇಳಬೇಡಿ ಭಾಗ್ಯ ಅವರೇ.
ಯಾಕೆ
ನೋಡಿ ಇಲ್ಲಿ ಸಕ್ಕರೆ ಹಾಕಿದ್ದೀನಿ. ಸಕ್ಕರೆ ಹಾ ಸಕ್ಕರೆ ಹಾಕ್ಬೇಕು.
ಯಾಕೆ?
ಸಕ್ಕರೆ ಯಾಕಂದ್ರ ಸಕ್ಕರೆ ಹಾಕಿದ್ರ ಟೇಸ್ಟ್ ಬರ್ತದ. ಆಮೇಲೆ ಆ ಅವಲಕ್ಕಿ ಒಂಥರ ಶೈನಿಂಗ್ ಇರ್ತದ. ಅಂದ್ರ ಅವಲಕ್ಕಿ ಬಿರುಸಾಗಲ್ಲ, ಆರದ್ಮೇಲೆ ಕೂಡ ಬಿರುಸಾಗಲ್ಲ ಅವಲಕ್ಕಿ, ಹಾಗೆ ಇರ್ತದ.
ಹ್ಮ್
ಅದಕ್ಕ ಇವಾಗ ಇದಕ್ಕೇನು ಹಾಕಲ್ರಿ, ಮುಗೀತು ಇಷ್ಟ ನಾನು ಹಾಕೋದಂತ. ನಮ್ಮ ಮನ್ಯಾಗ ಕರಿಬೇವಿಲ್ಲ, ಖಾಲಿ ಆಗೈತಿ, ತಗೊಂಬರೋರು ಯಾರು ಇಲ್ಲ. ನೋಡ್ರಿ ಕೊತ್ತಂಬರಿ ನಾನು ಅವಲಕ್ಕಿ ಜೊತೆನೆ ಮಿಕ್ಸ್ ಮಾಡ್ಕೊಂಡಿನಿ. ಇವಾಗ ಇದನ್ನ ಹಾಕಿ ಚಮಚ ಮುಣಗಲ್ ಎಲ್ಲಿ ಇಲ್ಲೇ ತೇಲ್ತೈತದು.
ಚಮಚ ಮುಣಗೋಯ್ತು. ಇಲ್ಲ ತಿರ್ಲತ್ತದ.
ಹಾ ನೋಡ್ರಿ ಈಗ ಚಂದಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಅವಲಕ್ಕಿ ರೆಡಿ ಆಯ್ತು.
ಹ್ಮ್
ಹೋಗಿ ಮಂಜ ನೀರು ಮಂಜ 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 ಕಾಣಕತ್ತೈತಿ ಕ್ಯಾಮ್ರಾ.
ಹ್ಮ್
ನೋಡ್ರಿ ಇಲ್ಲಿ ಕೊತ್ತಂಬರಿ ಹಾಕ್ಬಿಟ್ರೆ ಮ್ಯಾಲ ಅವಲಕ್ಕಿ ರೆಡಿ ಆಯಿತು. ಇಷ್ಟೇ ಸಿಂಪಲ್ ಆಗಿ ತುಂಬ ಬೇಗ ಮಾಡ್ಕೊಳಕಿದು.
ನಾಷ್ಟ ರೆಡಿ ಆಯ್ತು.
ಇದೇನು ತುಂಬ ಏನು ಏನು ಹೇಳ್ಕೊಟ್ಟಿದ್ದೀರಾ ಅಂತ ಹೇಳಕ್ ಹೋಗ್ಬಿಡಿ, ನಾನು ಸಡನ್ ಆಗಿ ಅವಸರಕ್ಕೆ ಮಾಡುವಂಥ ರೆಸಿಪಿ ಅಷ್ಟೇ ಹೇಳಿರೋದು. ಇದರಲ್ಲಿ ಏನು ವಿಶೇಷ ಅಂತ ಬೈಯಕ್ಕೆ ಹೋಗ್ಬಿಡ್ರಿ ಆಮೇಲೆ.
ಇದು ಏನು ಅನ್ಕೊಂಡ್ರಿ, ಗೆಣಸ. ಗೆಣಸ ಕುದಿಸಿಟ್ಕೊಂಡಿನ. ಇದು ಜವಾರಿ ಗೆಣಸ. ನೋಡಿದ್ರೆ ನಂಗೆ ಗೊತ್ತಾಗ್ತೈತಿ. ಸೊಟ್ಟಿ ತಿಳಿವಿದ್ರ ಗೆಣಸು ಸಣ್ಣ ಇದ್ರ ಅದು ಜವಾರಿ ಗೆಣಸು ಅಂತಾನೆ. ನಾರು ಐತೆ ನೋಡ್ರಿ ಇದ್ರಾಗ.
ನಾರನ್
ಜವಾರಿ ಗೆಣಸ್ನಾಗ ಸ್ವಲ್ಪ ನಾರು ಇರ್ತದ.
ನಾರಂದ್ರ
ಈ ಥರ ಎಳಿ ಎಳಿ ಬರ್ತದಲ್ಲ.
ಹೌದಾ?
ಇದು ಚಂದ ಕಿವುಚ್ಕೋಬೇಕ್ರಿ. ಇದು ಒಟ್ಟ ಗಂಟಿಲ್ದಂಗೆ ಕಿವುಚ್ಕೋಬೇಕು. ಮತ್ತು ಹೆಂಗೆ ಮಾಡ್ಕೋತ್ರ ಗೊತ್ತಿಲ್ಲ, ಈ ಥರ ಕಿವುಚ್ಕೋಬೇಕು.
ಮತ್ತು ಆ ಸ್ಮ್ಯಾಶಿಂದ ಕ್ಯೂಚ್ ಸ್ಮ್ಯಾಶ್
ಹ್ಞೂ ಸ್ಮ್ಯಾಶ್ ಸ್ಮ್ಯಾಶಿಂದ ನನಗೆ ಸ್ಮ್ಯಾಶ್ ಮಾಡೋಕ್ಕೆ ಬರ್ತದ.
ಹ್ಞೂ
ಕೈ ಕೈಯಿಂದ ಶಕ್ತಿ ಹಾಕಿ ಕಿವುಚೋಣ
ಬೇಡ, ಸ್ಮ್ಯಾಶಿಂದನೇ ಸಾಕತಿ ಕ್ಯೂಚು.
ನೋಡ್ರಿ. ಈ ಥರ ದಾರ ಬರ್ತಾವೆ ನೋಡ್ರಿ.
ಏನಮ್ಮ ಇದು?
ಇದು ನೋಡ್ರಿ, ಬಾದಾಮಿ ಗೋಡಂಬಿ ಎರಡು ಮಿಕ್ಸ್ ಮಾಡಿ ಮಿಕ್ಸಿ ಮಾಡ್ಕೊಂಡಿರೋದು ಹಾಲಾಕಿ. ಇದಕ್ಕೆ ತುಪ್ಪ ಬೇಡ, ಎಣ್ಣೆ ಬೇಡ, ಏನೂ ಬೇಡ ಮಾಡೋದಕ್ಕೆ, ಹೀಗೆ ಮಾಡ್ಕೊಳ್ಳೋದು. ಇದು ತುಂಬಾ ಚೆನ್ನಾಗಿರುತ್ತೆ ಅದು. ಇಲ್ಲಿ ಹಾಲು ಕುದಿಯಕತ್ತಾವ ನೋಡ್ರಿ. ಕುದಿಯೋ ಹಾಲಿಗೆ ನಾವೇನಿದೇನು ಮಿಕ್ಸ್ ಮಾಡಿ ಇಟ್ಕೊಂಡಿವಲ್ಲ ನೋಡ್ರಿ ಇಲ್ಲಿ ಇದು
ಗೆಣಸು
ನೋಡ್ರಿ ಎಷ್ಟು ಮೆತ್ತಗಾಗೈತಿ. ಈ ರೀತಿ ಮಾಡಿಕೊಂಡು ಇದಕ್ಕೆ ಹಾಕೋಬೇಕು ನೋಡ್ರಿ. ಇದನ್ನ ಈ ರೀತಿ ಹಾಕೋರಿ. ಆ ರೀತಿ ಹಾಕೊಂಡು ಇದನ್ನ ಮಿಕ್ಸ್ ಮಾಡ್ಬೇಕ್ರಿ ನೋಡ್ರಿ. ಇದನ್ನ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಭಾಳ ಅಂದ್ರೆ ಭಾಳ ಭಾರಿ ಆಗ್ತದ, ಭಾಳ ಮಸ್ತ್ ಆಗ್ತದ. ಮಕ್ಕಳಿಗೆ ಈ ರೀತಿ ತಿನ್ನಿಸ್ರಿ. ಮತ್ತು ಇದು ತಿನ್ನೋದಕ್ಕೂ ಒಂದು ಇದು ಇರ್ತದ್ರಿ. ಮತ್ತು ಇನ್ನೂ ನಾನು ಎಲ್ಲರೂ ಸೇರಿಸಿ ತಿಂದ್ಬಿಟ್ರಿ ಅಂತೀನಿ. ಆಪ್ರೇಷನ್ ಆದವರು, ಆಮೇಲೆ ಈ ಏನಾದರೂ ಗಾಯಗಳಾಗಿದ್ದು, ಮತ್ತು ಏನಾದರೂ ಸ್ಟಿಚ್ ಮಾಡಿರ್ತಾರಲ್ಲ, ನಾಯಿ ಕಡ್ದಿದ್ದು, ಯಾವುದಾದ್ರೂ ಎಲ್ಲಾರು ಬಿದ್ದು ಮಾಡಿ ಸ್ಟಿಚ್ ಮಾಡಿರ್ತಾರಲ್ರಿ, ಹೊಲಿಗೆ ಹಾಕಿರ್ತಾರಲ್ಲ, ಅಂಥವ್ರು ಇದು ತಿನ್ನಬಾರ್ದು.
ನಾಯಿ ಕಡ್ದಿದ್ದು
ಅಂದ್ರೆ ಎರಡು ಮೂರು ವರ್ಷ ಆದ್ರ ಮ್ಯಾಲೆ ತಿನ್ಬೋದು. ಏನಾದರೂ ಒಂದು ವರ್ಷ ಎರಡು ವರ್ಷ ಅಥವಾ ಒಂದು ಮೂರು ತಿಂಗಳು ಎರಡು ತಿಂಗಳಾದವರು ಇದು ತಿನ್ನಕ್ಕೆ ಹೋಗ್ಬಾರ್ದು. ಮತ್ತು ಪ್ರೆಗ್ನೆಂಟ್ ಇರೋರ್ದು ಗೊತ್ತಿಲ್ಲ, ಅಂಥವ್ರು ತಿನ್ನಬಾರ್ದು. ನಾ ಈಗ ಹೇಳಕತ್ತೀನಿ ನಿಮ್ಗೆ. ಮತ್ತು ತಿಂದ್ಕಿಸಂದ್ರೆ ಹಿಂಗಾಯ್ತು ಹಿಂಗೆ ಹೇಳಿದ್ರು ಅಂತ ಅನ್ನಕ್ಕೆ ಹೋಗ್ಬೇಡ್ರಿ. ಗೆಣಸ ಎಷ್ಟು ಒಳ್ಳೆಯದು ಅಷ್ಟೇ ಡೇಂಜರ್ ಇದು. ನಾ ಹೇಳತ್ತೀನಿ ನಿಮ್ಗೆ ಈಗ ನೋಡ್ರಿ. ಇದೆಲ್ಲ ಮಿಕ್ಸ್ ಆಗೈತಲ್ಲ. ಇವಾಗ
ಕಲಸಿಟ್ಟಿದ್ದ ಮಿಶ್ರಣವನ್ನು ಅದಕ್ಕೆ ಸೇರಿಸಿ.
ಇದು ಕಲಸಿಟ್ಟಿರುವ ಮಿಕ್ಸರಣ ಏನಪ್ಪ ಅಂದ್ರೆ ಬಾದಾಮಿದು ಮತ್ತು ಗೋಡಂಬಿದು. ನೀವು ಒಗ್ಗರಣೆ ತುಪ್ಪದಾಗ ಒಗ್ಗರಣೆ ಮಾಡ್ಕೊಂಡ್ರೆ ಅದು ಕಟ್ ಮಾಡಿ ಹಾಕೋಬೋದು.
ಮಿಶ್ರಣ.
ನಾನಿಲ್ಲಿ ತುಪ್ಪನ ಹಾಕ್ತಾಯಿಲ್ಲ, ಒಗ್ಗರಣೆನೂ ಮಾಡ್ತಾಯಿಲ್ಲ. ಹಾಗಾಗಿ ಆ ರೀತಿ ಹಾಲು ಮಾಡಿ ಹಾಕೋತೀನಿ. ಆ ರೀತಿ ಹಾಲು ಮಾಡಿ ಹಾಕೊಳ್ಳೋದ್ರಿಂದ ಟೇಸ್ಟು ಸಖತ್ತಾಗಿರ್ತದೆ. ನೀವು ತುಪ್ಪ ಹಾಕೋ ಅವಶ್ಯಕತೆಯೇ ಇಲ್ಲ, ಅಷ್ಟು ಚಂದ ಇರ್ತದೆ. ಇಷ್ಟು ಇದು ಇವಾಗ ಮಿಕ್ಸ್ ಆಯಿತು. ಇವಾಗ ಇದಕ್ಕೆ ನಾವು ಸಕ್ಕರೆ ಹಾಕೊಳ್ಳೋಣ್ರಂತ.
ಇಷ್ಟೊತ್ತನ ಸಕ್ಕರೆನೇ ಹಾಕಿಲ್ವ ಅಮ್ಮ?
ನೋಡ್ರಿ, ಒಂದು ಬಟ್ಲ ಸಕ್ಕರೆ ಹಾಕೀನಿ.
ಯಾಕಮ್ಮ ಲಾಸ್ಟಿಗೆ?
ಈ ಬಟ್ಲ ಈ ಬಟ್ಟಲೆ ಒಂದು ಬಟ್ಲ ಸಕ್ಕರೆ ಹಾಕೀನಿ. ಇದು ಯಾವಾಗ ಹಾಕೊಂಡ್ರೆ ನಡೀತದೆ ಸಕ್ಕರೆ, ಫಸ್ಟ್ ಹಾಕೋಬೇಕು ಲಾಸ್ಟ್ ಹಾಕೋಬೇಕು ಅನ್ನೋದಿಲ್ಲ. ಸಕ್ಕರೆ ಕರಗಬೇಕಷ್ಟೇ ಇದು.
ಹ್ಞೂ ಹ್ಞೂ
ಏನು ಫಸ್ಟಿಗೆ ಹಾಕ್ಕೊಂಡು ಕರಗಿಸ್ಕೋಬೇಕಂತನೂ ಇಲ್ಲ, ಅಥವಾ ಲಾಸ್ಟಲ್ಲಿ ಹಾಕಿದ್ರೆ ಏನಾಗುತ್ತೆ ಅಂತನಿಲ್ಲ. ಮಿಕ್ಸ್ ಮಾಡ್ಕೋಬೇಕಷ್ಟೆ.
ಕುದಿಬೇಕಲ್ಲಮ್ಮ?
ಹಾಗೆ ಪೂರ್ತಿ ಕರ್ಗಿಲ್ಲ ಸಕ್ಕರೆ ಅಂದ್ರೂ, ಅಂದ್ರೆ ಬಾಯಾಗ ತಿನ್ನೋ ಟೈಮಲ್ಲಿ ಸಕ್ಕರೆ ಸಿಗ್ತದೆ ನೋಡ್ರಿ, ಅದು ಸಖತ್ತಾಗಿರ್ತೈತೆ ಆ ಥರ. ನೀವು ಬೇಕಾದ್ರೆ ಏಲಕ್ಕಿ ಹಾಕೋರಿ, ಏಲಕ್ಕಿ ಹಾಕಿದ್ರೆ ಚಲೋ ಇರ್ತದೆ. ಆದ್ರೆ ನಾ ಇಲ್ಲಿ ಏಲಕ್ಕಿ ಹಾಕ್ತಾ ಇಲ್ಲ. ಇದು ಇಷ್ಟೇ ರೆಡಿ ಆಯಿತು. ಇನ್ನೂ ತಿಳು ಬೇಕಂದ್ರೆ ಹಾಲು ಹಾಕೋ, ಕುದ್ಸಲ್ಲ, ಹಾಲು ಕುದ್ದಾವಲ್ಲ, ಹಾಲು ಕುದ್ದ ಮೇಲೆ ಮುಗೀತು, ಇನ್ನೇನು ಹಾಕಕ್ಕೆ ಹೋಗೋದಿಲ್ಲ ಅದು.
ಕುದಿಸಲ್ಲ? ಓ ಹ್ಞೂ ಚೆನ್ನಾಗಿದೆ.
ನೋಡ್ರಿ, ಈಗ ಗೆಣಸಿನ ಪಾಯಸ ರೆಡಿ ಆಯಿತು. ಹಾಗೆ ಮಾಡಿಕೊಟ್ರೆ ಮಕ್ಕಳು ತಿನ್ನೋದಿಲ್ಲ, ಕುದಿಸ್ಕೊಟ್ರೆ. ಈ ರೀತಿ ಮಾಡಿಕೊಟ್ರೆ ಆರಾಮಾಗಿ ಓಡಾಡಿಕೊಂಡು ಕುಡ್ಕೊಂಡು ಖಾಲಿ ಮಾಡಿಬಿಡ್ತಾರೆ.
ಅಮ್ಮ ಅಮ್ಮ ಅದು ಲೈಟ್ ಎಲ್ಲ ಮಾಡ್ತಾರ.
ಮತ್ತು ಅಕಸ್ಮಾತ್ ನಿಮ್ಮ ಮನ್ಯಾಗ ಗೆಣಸಿದ್ದಾಗ ಮತ್ತು ಯಾರು ನೆಂಟರು ಬಂದಾಗ ಈ ರೀತಿ ಪಾಯಸ ಮಾಡಿದ್ರೆ ಎಷ್ಟು ಜಲ್ದಿ ಆತಲ್ರಿ. ಗೆಣಸು ಜಲ್ದಿ ಕುದಿತಾವೇನು ತುಂಬ ಹೊತ್ತು ಕುದಿಸ್ಬೇಕಂತೇನಿಲ್ಲ. ಪಾಯಸ ರೆಡಿ ಆಗೈತಿ, ಬರ್ರಿ ಎಲ್ಲರೂ ನಾಷ್ಟ ಮಾಡೋಣಂತ.
ನಮ್ಮ ಬೆಳಗಿನ ನಾಷ್ಟ ಹತ್ತು ಗಂಟೆಗೆ
ನಿಮಗೆ ಈ ರೆಸಿಪಿಗಳು ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಗೊತ್ತಿಲ್ಲ, ಏನೇ ಇದ್ರೂ ಕಮೆಂಟ್ ಮಾಡಿರಿ. ಇಷ್ಟ ಆದರೂ ಕಮೆಂಟ್ ಮಾಡಿರಿ, ಇಷ್ಟ ಆಗಿಲ್ಲ ಅಂದರೂ ಕಮೆಂಟ್ ಮಾಡಿರಿ. ಗೊತ್ತಾಗಬೇಕಿಲ್ಲ ನಮಗೂ ನಿಮ್ಗೆ ಇಷ್ಟ ಆಗ್ಯದಿಲ್ಲ ಅನ್ನೋದು. ಇಷ್ಟ ಆದವ್ರು ಅಟ್ಟೆ ಕಮೆಂಟ್ ಮಾಡಬೇಡ್ರಿ, ಇಷ್ಟ ಆಗದೇ ಇರೋರು ಕೂಡ ಕಮೆಂಟ್ ಮಾಡಿರಿ. ಇಲ್ಲ ನನಗೆ ಇಷ್ಟ ಆಗಿಲ್ಲ, ಇದು ಹಿಂಗೆ ಮಾಡಬೇಕಾಗಿತ್ತು, ನೀನು ಹಿಂಗೆ ಮಾಡಿದಿ, ಆ ಥರ ಕೂಡ ಹೇಳ್ಬೋದು. ಯಾಕಂದರೆ ನಾವು ಅದರಲ್ಲಿ ಏನಾದರೂ ತಪ್ಪು ಮಾಡಿದ್ರೆ ತಿದ್ಕೋತೀವಿ.
ಕೊಡ್ತೀವಿ.
ಸರಿನೇ ಕಮೆಂಟ್ ಬರ್ಬೇಕನ್ನೋದಲ್ಲ, ಜೀವನದಲ್ಲಿ ಸರಿ ತಪ್ಪು ಎರಡೂ ಇರ್ತಾವೆ. ಎರಡು ತಿಳಿಸಿದ್ರೆ ಮಾತ್ರ ಇಲ್ಲಿ ನಾವು ಸರಿಯಾಗೋಕೆ ಸಾಧ್ಯ. ಮತ್ತು ನಾನು ಭಾಗ್ಯ ಚಮಚ ಕದ್ಲಿಕತ್ತಾಳ ನಂದು ನೋಡ್ರಿ, ಚಮಚ ಚೇಂಜ್ ಮಾಡಿಬಿಟ್ಲು.
ಒಂದು ಚಮಚ ಯಾವಾಗಲೂ
ಅದು ಜೀವನದಲ್ಲಿ ನಂದೇ ಚಮಚ ಅದು.
ಅದು ನನ್ನ ಚಮಚ. ನಾನು ಯಾವತ್ತೂ
ಒಟ್ಟು ಭಾಗ್ಯಾಗ ನಾ ಏನು ತೊಗೋತೀನಿ ಅದು ಬೇಕು, ನಾ ಏನು ತೊಗೋತೀನಿ ಅದು ಬೇಕು.
ಅಲ್ಲ, ನಂದು ಫಸ್ಟಿಂದ ನನಗಿಷ್ಟ, ನನಗಿದು ಇಷ್ಟ ಚಮಚ ಫಸ್ಟಿಂದ.
ಅಲ್ಲನಿಲ್ಲ ಬೆಲ್ಲನಿಲ್ಲ ಹೋಗು. ಯಾರು ಹೇಳಿದ್ದು? ಸುಳ್ಳು ಹೇಳ್ಬೇಡ ನನಗೆ. ಸುಳ್ಳು ಹೇಳ್ದೆ ಪಿತ್ ನೆತ್ತಿಗೇರಿ ನಿನ್ನ ಮ್ಯಾಲೆ ವಾಮಿಟ್ ಮಾಡ್ಕೊಂಡ್ಬಿಡ್ತಾನ ನಾನು.
ಏ ಖರೆ ರೀ, ಇಲ್ರಿ, ನನಗಿದೇ ಚಮಚ ಇಷ್ಟ ಜಾಸ್ತಿ. ನಿಮ್ಮ ಚಮಚ ಅಲ್ಲಿದೆ,
ನಂದು ಅಲ್ಲದು, ಇದೇ ನಂದು.
ಇದು ನಂದು, ಅದು ನಿಮ್ದು.
ಶೋ ಬೈದು ಬಿಡ್ತಾರೆ, ಏನು ಜಗಳ ಆಡ್ತಾರ ಅವ್ವ ಮಗಳು ಅಂತೇಳಿ. ಸುಮ್ಮರು
ಹಾ, ನಂಗೆ ಇಷ್ಟ. ಹ್ಮ್
ಬಾಯ್ ಅಂತ
ಹ್ಮ್ ಗೆಣಸು ಸಂ ಗೆಣಸಿನ ಸಾಂಬಾರು ಅಂತ ನೋಡಿ, ಗೆಣಸಿನ ಪಾಯಸ ರೆಡಿ, ಜೊತೆಗೆ ಅವಲಕ್ಕಿ ರೆಡಿ,
ವಿಡಿಯೋ ಮಾಡಕತ್ತಾರಲ್ಲ ನೋಡ್ರಿ. ಗೆಣಸಿನ ನಾ ಪಾಯಸ ಮಾಡೀನಿ, ಭಾಗ್ಯ ಸಾಂಬಾರು ಮಾಡಿಬಿಟ್ಲು.
ಸಾಂಬಾರು ಜೊತೆಗೆ ಶೇವ. ವಾ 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 ವಾ.
ಬರ್ರಿ ಬೆಳಗಿನ ನಾಷ್ಟ ಆರಾಮಾಗಿ ಬೀಗರು ಬಂದಾಗ ಒಟ್ಟ ಟೆನ್ಷನ್ ಮಾಡ್ಕೋಬೇಡ್ರಿ. ಈ ರೀತಿ ಮಸ್ತ್ನಾಗ ಒಂದು ಅವಲಕ್ಕಿ ಮಾಡ್ರಿ, ಒಂದೇನಾದರೂ ಸ್ವೀಟ್ ಮಾಡ್ರಿ, ಅಥವಾ ಬೇರೆ ಏನಾದ್ರು ಮಾಡ್ರಿ. ಈಸಿ ಈಸಿ ರೆಸಿಪಿಗಳನ್ನ ನಾನು ಹಾಕಿ ನೋಡ್ರಿ ನೀವು. ತುಂಬ ಜಲ್ದಿ ಜಲ್ದಿ ಮಾಡುವಂಥ ರೆಸಿಪಿಗಳು. ನನಗೆ ಜಾಸ್ತಿ ಅದು ಭಾಗ್ಯಂಗೆ ಜಾಸ್ತಿ
ಏ
ನಂಗೆ.
ಬನ್ನಿ ಫ್ರೆಂಡ್ಸ್, ಎಲ್ಲರೂ ನಾಷ್ಟ ಮಾಡೋಣ. ಇವತ್ತಿನ ದಿನ ಮುಂದುವರಿತು ಅಂತ ಅಂದ್ಕೊಂಡಿದ್ದೆ, ಇವತ್ತಿನ ದಿನ ಮುಂದುವರೆಯಲ್ಲ. ಬ್ಲಾಗ್ ಇಷ್ಟೇ ಇವತ್ತು, ಇವತ್ತಿನ ಬ್ಲಾಗ್ ಇಷ್ಟೇ. ಎರಡು ರೆಸಿಪಿ ಇಷ್ಟು, ಮಾತುಕತೆ ಇಷ್ಟೇ ನಮ್ಮದು. ಬೇರೆ ಏನಾದರೂ ವಿಡಿಯೋ ಮಾಡಬೇಕಂದ್ರೆ ಕಮೆಂಟ್ ಮಾಡಿರಿ, ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಪಾಯಸ ಹೇಗಾಗಿದೆ ಅಂತ ಟೇಸ್ಟ್ ಮಾಡಿ ಹೇಳ್ತೀನಿ. ಹ್ಞೂ
ಝೀರೋ ಪಿ ಎಂ
ಪಾಯಸನೂ ಸುಸ್ ಮಸ್ತಾಗೈತಿ. ಹಾಗೆ ಅವಲಕ್ಕಿ ಒಂದು ಚೂರು ಮಾಡು ನನ್ನ ಟೇಸ್ಟ್.
ಜೊತೆಗೆ ಶೇವ ತಿಂದು ನೋಡಿ.
ಅವಲಕ್ಕಿನೂ ಭಾರಿ ಆಗೈತೆ ರೀ. ನಾನು ಮಾಡೋದೇ ಬೇರೆ ಆಗ್ಯದಾದ್ರೂ ಅದ್ರ ಟೇಸ್ಟ್ ಮಾತ್ರ ಮಸ್ತ್ ಆಗೈತಿ. ಓಕೆ ಫ್ರೆಂಡ್ಸ್, ನಾಷ್ಟ ಮಾಡ್ತೀವಿ,
ಜೊತೆಗೆ ಶೇವ ತಿನ್ನಿ ಅವಲಕ್ಕಿ ಜೊತೆ ಎಷ್ಟು ಟೇಸ್ಟ್.
ಆಮೇಲೆ ತಿಂತೀನಿ. ಇನ್ನೂ ವಿಡಿಯೋ ಮಾಡಿದ್ರೆ ಇದು ಲೆಂತಿ ಆಗುತ್ತೆ. ಇವಾಗೆ ಹತ್ತು ನಿಮಿಷ ಆಯಿತು. ಹಾಗಾಗಿ ಇವತ್ತಿನ ಬ್ಲಾಗು ಇಷ್ಟೇ ಆಗಿರುತ್ತೆ. ಏನೇ ಇದ್ದರೂ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಮತ್ತು ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀನಿ. ಹೊಸ ವಿಡಿಯೋನ ಒಂದು ಬೇರೆ ರೀತಿ ಏನಾದರೂ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ, ಆದರೆ ಆಗ್ತಾಯಿಲ್ಲ. ನೀವು ಕಮೆಂಟ್ ಮಾಡಿ ಈ ರೀತಿ ಅಂತ ನಮಗೂ ಸ್ವಲ್ಪ ಏನಾದರೂ ಹೇಳಿದ್ರೆ ನಮಗೂ ಒಂದು ಸ್ವಲ್ಪ ಏನೋ ಮಾಡಬೇಕು ಅಂತ ಅನಿಸುತ್ತೆ.
ನೋ.
ಓಕೆ ಫ್ರೆಂಡ್ಸ್, ಹಿಂಗೆ ಮಾತಾಡ್ಕೊಂಡು ಹೋದರೆ ಮಾತಾಡ್ಕೊಂಡು ಹೋಗ್ತಾನೆ ಇರ್ತೀನಿ. ಮತ್ತು ನೆಕ್ಸ್ಟ್ ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. ಬಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ.